ಬಟ್ ನನಗೆ ನಾನು ಕಿವಿ ಮಾತು ನೋಡೋ ಇವ್ರಿಗೆ ಹೇಳೋದು, ಕಪಲ್ ಆ ಗಂಡ ಹೆಂಡತಿ ಬದುಕು ತುಂಬ ಕಾಮಾಗಿ ಆರಾಮಾಗಿರ್ಬೇಕಾದ್ರೆ ಆ ಕಂಡೀಷನ್ಸ್ ಅಪ್ಲೈ ಸ್ಟಾರ್ ಇರುತ್ತಲ್ಲ, ಅದನ್ನು ಅಳಿಸ್ಬಿಡ್ಬೇಕು ಇಬ್ಬರ ಲೈಫಲ್ಲೂ.
ಹಾಂ ಪ್ಲೀಸ್. ಹ್ಞೂ ಅದೇ ತುಂಬ ಕಷ್ಟ.
ಇಬ್ಬರ ಲೈಫಲ್ಲಿ ಅಳಿಸ್ಬೇಕದು. ಸೊ ಕಪಲ್ ಗೋಲಲ್ಲಿ ಅದೊಂದು ಮನೆ, ಆಮೇಲೆ ಫಾರ್ಮಿಂಗ್ ಇಬ್ಬರು ನಾವೇ ಬೆಳೆದು ಅದನ್ನು ನಾವು ಅದನ್ನು ತಿನ್ನಬೇಕು, ನಾವು ಬೆಳೆದಿದ್ದನ್ನ ನಾವು ಊಟ ಮಾಡಬೇಕು ಅಂತ ಅದೊಂದು ನೆಕ್ಸ್ಟ್
ಅಡುಗೆ ಮಾಡ್ಕೊಂಡು. ಇದು ಯಾವಾಗ, ಎಷ್ಟು ವರ್ಷದ ಗೋಲ್ ಇದು?
ಇನ್ನೊಂದು ವರ್ಷದಲ್ಲಿ ಸಾಕಾರಗೊಳ್ಳುತ್ತೆ.
ವಾವ್.
ಮನೆ ವರ್ಕ್ ಕಟ್ಟಕ್ಕೆ ಶುರು ಮಾಡ್ಬೇಕಷ್ಟೆ, ಜಾಗ ರೆಡಿ ಇದೆ.
ಸೊ ವ್ಯಾಸ್ ಅಥವಾ ಜ್ಯೋತಿ ಅವ್ರು ಸಿಕ್ಕಿದಾಗ ನಿಮ್ಮ ಮನೆಯಲ್ಲಿ ಅಂದರೆ ಅವರ ಊರ ಹೆಸರು ಹೇಳ್ತಾರಾಗ
ಹೌದು ಹೌದು
ಮೋಗೇನಹಳ್ಳಿ
ಹೌದು.
ಅದೊಂದು ಲೋಕ ಪ್ರಪಂಚ ಸೃಷ್ಟಿ ಮಾಡೋಕೆ ರೆಡಿ ಆಗಿದ್ದೀರ.
ಅದು ನೋಡಿ ಯೂನಿವರ್ಸು.
ಹ್ಞೂ
ಇವಳನ್ನ ನಾನು ತುಂಬ ವರ್ಷ ಮೋ ಅಂತ ಕರಿತಾ ಇದ್ದೆ.
ಮೋ ಅಂದರೆ
ಮೋ
ಈಗಲೂ ಹಂಗೆ ಕರೆಯೋದು.
ಏನಂತ?
ಅದು ಮಾ ಮೀ ಅಂತೆಲ್ಲ ಕರಿತಾರಲ್ಲ ಕೆಲವರು, ಮಾ ಬಾಮ್ಮ ಅಂತೆಲ್ಲ.
ಹೌದು. ಹಾಂ ಹ್ಞೂ
ಇವನು ಮೋ ಅಂತ ಇದ್ದ ನೋಡಿ ಫ್ರೆಂಡ್. ನಾನು ಅವ್ನ ಹಂಗೆ ಕರೆಯೋದು, ಇವನು ನನ್ನ ಹಂಗೆ ಕರೆಯೋದು.
ಏನು ಮೋ?
ಮೋ
ಮೋ
ನೀವು ಮೋ ಅಂತಾನೆ, ಇಬ್ರು ಮೋಮೋ.
ಮೋ.
ಮೋ ಅಂತ ಕರೆದು ಕೊನೆಗೆ ಮೋಗೇನಹಳ್ಳಿಲೇ ನಮ್ಗೊಂದು ಜಾಗ ಸಿಕ್ಕಿ, ಅದು ಜಪ ಮಾಡಿ ಮಾಡಿ ಸಿಗುತ್ತೆ ಅಂತಾರಲ್ಲ, ಆ ಥರ ಮೋ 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 ಅಂದು ಒಂದು ಒಂದು ನಮ್ಮ ಊರ ಹೆಸರು ಇವತ್ತು ಮೋಗೇನಹಳ್ಳಿ.
ಓ ಹಂಗ, ಓಕೆ.